ಶ್ರೀ ಗಣೇಶಾಯ ನಮಃ, ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. gurucharithra ಅಧ್ಯಾಯ ಇಪ್ಪತ್ನಾಲ್ಕು. ಈ ಹಿಂದಿನ ಅಧ್ಯಾಯ ಇಪ್ಪತ್ತ್ಮೂರರ ಕೊನೆಯ ಭಾಗದಲ್ಲಿ ನಾವು ತ್ರಿವಿಕ್ರಮ ಭಾರತಿ ಎಂಬ ಸನ್ಯಾಸಿಯ ಬಗ್ಗೆ ಮತ್ತು ಅವರು ಗುರುಗಳ ಬಗ್ಗೆ ಅವಹೇಳನ ಮಾಡುತ್ತಿದ್ದನ್ನು ನೋಡಿದ್ದೆವು. ಈ ಮುಂಬರುವ ಅಧ್ಯಾಯ ಇಪ್ಪತ್ನಾಲ್ಕರಲ್ಲಿ ತ್ರಿವಿಕ್ರಮ ಭಾರತಿಯವರು ಗುರುಗಳಿಗೆ ಹೇಗೆ ಶರಣಾದರು ಎಂಬುದನ್ನು ನೋಡೋಣ. ಸಿದ್ಧಮುನಿ ಮುಂದುವರಿಸುತ್ತಾ ಹೀಗೆ ಹೇಳುತ್ತಾರೆ. ತ್ರಿವಿಕ್ರಮ ಭಾರತಿ ಶ್ರೀ ಗುರುವನ್ನು ನಿಂದಿಸುತ್ತಿದ್ದಾನೆಂಬುದನ್ನು ಕೇಳಿ ರಾಜ ಒಂದು ದಿನ ಸ್ವಾಮಿಯೊಡನೆ, ಸ್ವಾಮಿ, ಅವನು ನಿಮ್ಮನ್ನು ನಿಂದಿಸುತ್ತಿದ್ದಾನೆ, ನೀವು ಏಕೆ ಸುಮ್ಮನಿದ್ದೀರಿ? ಅವನ ಅಜ್ಞಾನವನ್ನು ತೊಲಗಿಸಬಾರದೆ ಎಂದು ಬೇಡಿಕೊಳ್ಳುತ್ತಾನೆ. ಶ್ರೀಗುರುವು ಅದಕ್ಕೆ ಅಂಗೀಕರಿಸಿ ಹೊರಡುತ್ತಾರೆ. ರಾಜ ತಕ್ಷಣವೇ ಸ್ವಾಮಿಯನ್ನ ಹೂಮಾಲೆಗಳಿಂದ ಅಲಂಕರಿಸಿ ಪಲ್ಲಕ್ಕಿಯಲ್ಲಿ ಕೂಡಿಸಿ ರಾಜ ಲಾಂಛನಗಳೊಡನೆ ಕುಮಸಿ ಗ್ರಾಮಕ್ಕೆ ಕರೆದುಕೊಂಡು ಹೊರಡುತ್ತಾನೆ. ಆ ಮೆರವಣಿಗೆ ಮಹಾವೈಭವದಿಂದ ಕುಮಸಿ ಗ್ರಾಮ ಸಮೀಪಿಸುವ ಸಮಯಕ್ಕೆ ತ್ರಿವಿಕ್ರಮ ಭಾರತಿ ಪೂಜೆ ಮಾಡಿಕೊಳ್ಳುತ್ತಿದ್ದಾರೆ. ಪ್ರತಿದಿನವೂ ದರ್ಶನ ಕೊಡುತ್ತಿದ್ದ ನರಸಿಂಹಾವತಾರ ಮೂರ್ತಿಯನ್ನು ತ್ರಿವಿಕ್ರಮ ಮನಸ್ಸಿನಲ್ಲಿ ನಿಲ್ಲಿಸಿಕೊಂಡು ಮಾನಸ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಆದರೆ ಆ ದಿನ ಅವನೆಷ್ಟೇ ಪ್ರಯತ್ನ ಮಾಡಿದರೂ ತನ್ನ ಇಷ್ಟ ದೇವಮೂರ್ತಿಯಾದ ನರಸಿಂಹಮೂರ್ತಿ ದರ್ಶನ ಕೊಡುವುದಿಲ್ಲ. ತ್ರಿವಿಕ್ರಮ, ಸ್ವಾಮಿ ನರಸಿಂಹ, ಈ ದಿನ ನೀನೇಕೆ ನನ್ನನ್ನು ಕರುಣಿಸುತ್ತಿಲ್ಲ? ಬಹಳ ಕಾಲದಿಂದ ಮಾಡುತ್ತಿದ್ದ ನನ್ನ ತಪಸ್ಸೆಲ್ಲ ಈ ದಿನ ಭಂಗವಾಗಿ ಹೋಯಿತು. ಇನ್ನು ನಾನೇನು ಮಾಡಬಲ್ಲೆ ಎಂದು ಆರ್ತನಾಗಿ ತನ್ನನ್ನು ಕರುಣಿಸು ಎಂದು ಪ್ರಾರ್ಥಿಸುತ್ತಾನೆ. ಕೂಡಲೇ ಆತನ ಮನಸ್ಸಿನಲ್ಲಿ ಸಪರಿವಾರವಾಗಿ ಆ ಗ್ರಾಮಕ್ಕೆ ಬರುತ್ತಿದ್ದ ಶ್ರೀಗುರುವಿನ ದರ್ಶನವಾಗಿ, ಈಗ ನಾನು ನದಿ ತೀರದಲ್ಲಿ ಇದ್ದೇನೆ, ಅಲ್ಲಿಗೆ ಬಂದು ದರ್ಶನ ಮಾಡಿಕೋ ಎಂದು ಒಂದು ದಿವ್ಯವಾಣಿ ಕೇಳಿಸುತ್ತದೆ. ತ್ರಿವಿಕ್ರಮ ಭಾರತಿ ಕೂಡಲೇ ಎದ್ದು ನದಿ ತೀರಕ್ಕೆ ಹೊರಡುತ್ತಾರೆ. ಆದರೆ ಅವನಿಗೆ ಧ್ಯಾನದಲ್ಲಿ ಕಾಣಿಸಿದ ಶ್ರೀಗುರುವೇ ಅಲ್ಲಿ ದರ್ಶನ ಕೊಟ್ಟಿದ್ದರಿಂದ ಅವರು ಆಶ್ಚರ್ಯಪಟ್ಟು ಶ್ರೀಗುರುವಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾರೆ.
ಮರುಕ್ಷಣದಲ್ಲಿ ಅವರಿಗೆ ಸಮಸ್ತ ಪ್ರಾಣಿಗಳು, ರಾಜ, ಪರಿವಾರ ಸಕಲವೂ ಯತಿಗಳ ಹಾಗೆಯೇ ಕಾಣಿಸಿದರು. ತ್ರಿವಿಕ್ರಮ ಭಾರತಿ ನಿಬ್ಬೆರಗಾಗಿ ಅಷ್ಟು ಜನ ಸನ್ಯಾಸಿಗಳಲ್ಲಿ ಶ್ರೀಗುರುವನ್ನು ಗುರುತಿಸಲಾರದೆ, ಸ್ವಾಮಿ ತ್ರಿಮೂರ್ತಿ ಸ್ವರೂಪ, ಇವರೆಲ್ಲರಲ್ಲಿ ನಿಮ್ಮ ರೂಪವು ಯಾವುದು ಎಂದು ಗುರುತಿಸಲು ನನಗೆ ಆಗುತ್ತಿಲ್ಲ. ನನ್ನ ಮೇಲೆ ಕೃಪೆ ಮಾಡಿ ನಿಮ್ಮ ನಿಜರೂಪವನ್ನು ತೋರಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಇಷ್ಟು ಕಾಲ ನಾನು ಮಾಡಿದ ಮಾನಸ ಪೂಜೆಗೆ ಸಂಪ್ರೀತನಾದ ಆ ನರಸಿಂಹಾವತಾರನೇ ನಿಮ್ಮ ರೂಪದಲ್ಲಿ ಇಂದು ಪ್ರತ್ಯಕ್ಷ ದರ್ಶನವನ್ನು ಅನುಗ್ರಹಿಸಿದ್ದಾನೆ. ಇಂದು ನನ್ನ ತಪಸ್ಸು ಫಲವಾಯಿತು. ಅದರಿಂದಲೇ ನಿಮ್ಮ ದರ್ಶನ ನನಗೆ ಲಭಿಸಿತು ಎಂದು ಪ್ರಾರ್ಥಿಸುತ್ತಾನೆ. ಶ್ರೀಗುರುವು ಅದಕ್ಕೆ ಸಂತೋಷಪಟ್ಟು ತಮ್ಮ ನಿಜ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಅದಕ್ಕೆ ಮುಂಚೆ ಕಾಣಿಸಿಕೊಂಡ ಯತೀಶ್ವರರ ರೂಪಗಳೆಲ್ಲ ಅದೃಶ್ಯವಾಗಿ ಅವರ ಸ್ಥಾನದಲ್ಲಿ ಸ್ವಾಮಿಯನ್ನ ಹಿಂಬಾಲಿಸಿ ಬಂದ ರಾಜ ಅವನ ಪರಿವಾರ ಕಾಣಿಸುತ್ತಾರೆ. ಸ್ವಯಂ ರಾಜನಿಂದಲೇ ಬಿಳಿಯ ಚಾಮರದಿಂದ ಬೀಸಿಸಿಕೊಳ್ಳುತ್ತಿದ್ದ ಶ್ರೀಗುರುವಿನ ದಿವ್ಯ ಮಂಗಳ ರೂಪವನ್ನು ತ್ರಿವಿಕ್ರಮ ಕಣ್ತುಂಬ ನೋಡಿಕೊಳ್ಳುತ್ತಾನೆ. ಆಗ ಶ್ರೀಗುರುವು, ತ್ರಿವಿಕ್ರಮ, ಯಾರನ್ನ ಡಾಂಬಿಕ, ಭ್ರಷ್ಟ ಎಂದು ನಿಂದಿಸಿದೆಯೋ ಆ ಸನ್ಯಾಸಿ ನಾವೇ. ನಾವೀಗಲೇ ನಿನ್ನನ್ನು ಪರೀಕ್ಷಿಸಿದೆವು. ನೃಸಿಂಹ ಭಕ್ತನಾದ ನೀನು ನಮ್ಮನ್ನು ಯಾವ ಕಾರಣಕ್ಕಾಗಿ ವಿಮರ್ಶೆ ಮಾಡಿದೆ? ಡಾಂಬಿಕ ಲಕ್ಷಣಗಳೇನು ತಿಳಿದುಕೊಳ್ಳೋಣವೆಂದು ಬಂದೆವು. ನಿನ್ನ ನೃಸಿಂಹನ ಅನುಗ್ರಹದಿಂದ ನಮ್ಮ ವಿಷಯವಾಗಿ ನಿನ್ನ ಸಂಶಯವೇನು ವಿವರಿಸಿ ಹೇಳು ಎಂದು ಕೇಳುತ್ತಾರೆ. ಶ್ರೀಗುರುವು ತನ್ನ ವಿಷಯವನ್ನೆಲ್ಲ ವಿವರಿಸಿ ಹೇಳುವುದೇ ಅಲ್ಲದೆ ಅವರು ಪ್ರಾರ್ಥಿಸಿದ ದಿವ್ಯ ದರ್ಶನದಿಂದ ಪರವಶನಾಗಿದ್ದ ತ್ರಿವಿಕ್ರಮ ಭಾರತಿ ಶ್ರೀಗುರುವಿಗೆ ನಮಸ್ಕಾರವನ್ನು ಮಾಡುತ್ತಾ, ಸದ್ಗುರುತ್ತಮ, ನೀವು ಮಾನವ ರೂಪದಲ್ಲಿ ಅವತಾರ ಮಾಡಿದ್ದರಿಂದ ನಾನು ತಿಳಿಯದೆ ಮೂಢನಂತೆ ವರ್ತಿಸಿದೆ. ನನ್ನನ್ನು ಕ್ಷಮಿಸಿ. ವಿಧುರ ದ್ರೌಪದಿಯರ ಬಳಿಗೆ ಅನುಗ್ರಹಿಸಲು ಬಂದ ಕೃಷ್ಣನಂತೆ ನನ್ನನ್ನು ಅನುಗ್ರಹಿಸಲು ತಾವೇ ಸ್ವಯಂ ಬಂದಿದ್ದೀರಿ. ನೀವು ಸಾಕ್ಷಾತ್ ತ್ರಿವಿಕ್ರಮ ಸ್ವರೂಪರಾದ ಪರಮೇಶ್ವರರೇ. ಹಗಲು ಬೆಳಕನ್ನು ನೋಡಲಾರದ ಗೂಬೆಯಂತೆ ಅಜ್ಞಾನದಿಂದ ನಾನು ನಿಮ್ಮ ಪರಂಜ್ಯೋತಿ ಸ್ವರೂಪವನ್ನು ಗುರುತಿಸದೆ ಭ್ರಮೆ ಹೊಂದಿದೆ. ನೀವು ನನ್ನನ್ನು ಜ್ಞಾನವೆನ್ನುವ ನಾಲೆಯಲ್ಲಿ ಹತ್ತಿಸಿ ನಿಮ್ಮ ಕೃಪೆಯೆಂಬ ಅನುಕೂಲ ವಾಯುವನ್ನು ಪ್ರಸರಿಸಿ ಆತ್ಮವೆನ್ನುವ ತೀರವನ್ನು ಸೇರಿಸಿ.
ಭಾರತದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ವಿಶ್ವರೂಪ ದರ್ಶನವನ್ನಿತ್ತ ಕತೆ ಕೇಳಿದ್ದೇನೆ. ಆದರೆ ಈಗ ನಿಮ್ಮ ಅನುಗ್ರಹದಿಂದ ನಿಮ್ಮ ವಿಶ್ವರೂಪವನ್ನು ಪ್ರತ್ಯಕ್ಷವಾಗಿ ದರ್ಶನ ಮಾಡಿ ಕೃತಾರ್ಥನಾದೆ. ಭೇದ ಬುದ್ಧಿಯನ್ನು ಸುಲಭವಾಗಿ ಹೊರದೂಡುವ ಚಿಂತಾಮಣಿಯಂತೆ ನೀವು ನನಗೆ ಇಂದು ಲಭಿಸಿದ್ದೀರಿ. ನೀವೇ ನನ್ನ ಉಪಾಸ್ಯ ದೈವವಾದ ನೃಸಿಂಹ ಸ್ವರೂಪರು. ಶರಣು ಶರಣು ಎಂದು ಸ್ತೋತ್ರ ಮಾಡುತ್ತಾನೆ. ಶ್ರೀಗುರುವು ಅವನನ್ನು ಅನುಗ್ರಹಿಸಿ, ತ್ರಿವಿಕ್ರಮ, ನಿನ್ನ ಭಕ್ತಿಗೆ ಸಂತೋಷಪಟ್ಟಿದ್ದೇನೆ. ನೀನು ನೃಸಿಂಹಸ್ವಾಮಿಗೆ ಮಾಡುವ ಅನುಷ್ಠಾನವೆಲ್ಲ ನಮಗೆ ಸೇರುತ್ತದೆ. ಅದೇ ಮಾಡುತ್ತಿರು, ನಿನಗೆ ಪುನರ್ಜನ್ಮವಿರುವುದಿಲ್ಲ. ನೀನು ಜೀವನ್ಮುಕ್ತನಾಗಿ ಪರಮಾತ್ಮನಲ್ಲಿ ಐಕ್ಯವಾಗಬಲ್ಲೆ ಎಂದು ಆಶೀರ್ವಾದ ಮಾಡಿ ತ್ರಿವಿಕ್ರಮ ಭಾರತಿಯನ್ನು ಆ ಗ್ರಾಮದಲ್ಲೇ ಇರುವಂತೆ ಆದೇಶವನ್ನು ಕೊಡುತ್ತಾರೆ. ನಂತರ ಅವರು ರಾಜ ಪರಿವಾರದೊಡನೆ, ನಮಗೆ ಅನುಷ್ಠಾನಕ್ಕೆ ಸಮಯವಾಯಿತು, ನಾವು ಮುಂಚೆ ಹೊರಡುತ್ತೇವೆ, ನೀವು ಹಿಂದೆ ಬನ್ನಿ ಎಂದು ಹೇಳಿ ಮನೋವೇಗದಿಂದ ಸಂಗಮವನ್ನು ಸೇರುತ್ತಾರೆ. ಅಲ್ಲಿಂದ ಸ್ವಸ್ಥಾನವಾದ ಗಂಧರ್ವಪುರಕ್ಕೆ ಸೇರಿಕೊಂಡರು. ಇದನ್ನು ವಿವರಿಸುತ್ತಿದ್ದ ಸಿದ್ಧಮುನಿ, ನಾಮಧಾರಕ, ಶ್ರೀಗುರುವು ಭಗವಂತನಲ್ಲವೆಂದು ಮಾನವ ಮಾತ್ರನೆಂದು ಯೋಚಿಸುವವನು ಏಳು ಜನ್ಮಗಳ ನರಕವನ್ನು ಅನುಭವಿಸುತ್ತಾನೆ. ಗುರುವೇ ಬ್ರಹ್ಮ, ವಿಷ್ಣು, ಮಹೇಶ್ವರರೆಂದು ವೇದಗಳು ಹೇಳುತ್ತಿವೆ. ನನ್ನ ಮಾತಿನಲ್ಲಿ ವಿಶ್ವಾಸವಿಟ್ಟು ಲೌಕಿಕರು ಶ್ರೀ ಗುರುಗಳ ಪಾದಗಳನ್ನು ಆಶ್ರಯಿಸುವಂತರಾಗಲಿ. ಎಲ್ಲರಿಗೂ ಕೈಗೆಟಕುವ ಹಾಗೆ ಈ ಗುರುಕತೆ ಎನ್ನುವ ಅರವಂಟಿಕೆಗಳನ್ನು ಸ್ಥಾಪಿಸಿದ್ದೇವೆ. ಇದರಿಂದ ಪ್ರಜೆಗಳು ಗುರುಕಥಾಮೃತವನ್ನು ಸೇವಿಸುವವರಾಗಲಿ ಎನ್ನುತ್ತಾರೆ ಸಿದ್ಧಮುನಿ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ ಇಪ್ಪತ್ನಾಲ್ಕು ಮುಕ್ತಾಯಗೊಳ್ಳುತ್ತದೆ. ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಅಧ್ಯಾಯವನ್ನು ಶ್ರೀ ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀ ಕೃಷ್ಣಾರ್ಪಣಮಸ್ತು.